ಹಲೋ ಗೈಸ್, ಇವತ್ತು ನಾವು ಗವಿ ಬೆಟ್ಟಕ್ಕೆ ಬಂದಿದ್ದೀವಿ.
ಹೋಗು ಹೋಗು.
ಬಂದ ದಾರಿ ಫುಲ್ ಆಫ್ ರೋಡು. ನನಗೆ ಮಳೆ ಸಹ ಬರ್ತಿತ್ತು, ಹಾಗೆ ಕ್ಯಾಮರಾ ಆನ್ ಮಾಡಲಿಕ್ಕೆ ಆಗಿಲ್ಲ. ಮತ್ತೆ ಹೋಗುವಾಗ ನಿಮಗೆ ಕ್ಯಾರೆಕ್ಟ್ ತೋರಿಸ್ತೀನಿ ಯಾವ ರೀತಿ ಇತ್ತು ಅಂತ ಆಫ್ ರೋಡು.
ಅವನು ಪಿಂಟ್ ಹೋಗ್ತಾ ಇದ್ದಾನೆ ನೋಡಿ.
ನೋಡಿ ಈಗ ಈಗ ಅದಷ್ಟೇನು ಆಫ್ ರೋಡ್ ಇಲ್ಲ, ಬಂದ ದಾರಿ ಅಂತೂ full off road,
Off road, full off road, full fog ಉಂಟು, ಎಂತ ಕಾಣುದಿಲ್ಲ ನಿಮಗೆ.
full off road ಇತ್ತು ನೋಡಿ.
ಇಲ್ಲಿ ಆಫ್ ರೋಡ್ ಉಂಟು ಅಲ್ಲ.
ಇಲ್ಲಿ ಸಹ ಸ್ವಲ್ಪ ಸ್ವಲ್ಪ ಆಫ್ ರೋಡ್ ಉಂಟು. ನಾವು ಯಾವ್ದಲ್ಲಿ ಬಂದದಂದ್ರೆ ಒಂದು ಎಫ್ ಝೆಡ್, ಇನ್ನೊಂದು ಸಿಟಿ. ನೋಡಿ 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 ಫುಲ್ ನೋಡಿ ನೋಡಿ ಜಾರ್ತಾ ಉಂಟು ಗಾಡಿ ಫುಲ್ಲು, ಹೆಸರಲ್ಲಿ ಜಾರ್ತಾ ಉಂಟು.
ಪಿಂಟ್ ಹೋದ, ಪಿಂಟ್ ಹೋದ. ಅಯ್ಯೋ, ಈಗ ಈಗ
ನೋಡಿ ನೋಡಿ ಯಾವ ರೀತಿ ಉಂಟು ಅಂತ
ಕಮಾನ್ ಕಮಾನ್ ಕಮಾನ್.
ನೋಡ್ಬೋದು. ಫೈನಲ್ ಆಗಿ ಮೇಲೆ ರೀಚ್ ಆದ್ವಿ.
ಎಂತ ಆಫ್ ರೋಡ್, ಎಂತ ಆಫ್ ರೋಡ್.
ಎಂತ ಆಫ್ ರೋಡ್, ಸತ್ಯವಾಗ್ಲು ಸೂಪರ್ ಎಕ್ಸ್ಪೀರಿಯನ್ಸ್, ಸೂಪರ್ ಎಕ್ಸ್ಪೀರಿಯನ್ಸ್. ಈಗ ವಾಪಸ್ ಜಾರ್ತಾ ಉಂಟು ಗಾಡಿ. ಓ ಓ ಓ ಓ ಓ ಓ
ಕರೆಕ್ಟ್ ಉಂಟು. ಎಲ್ಲಿ ಪಾರ್ಕ್ ಮಾಡೋದು?
ಹಾಂ, ಕೆಳಗೆನಾ
ಹಾಂ,
ತಿರ್ತು
ತಿರುಪಲೇಟಾ?
ತಿರ್ಗಲ್ಲ.
ಮಂಗಳೂರು.
ಹಾಂ
ಹಾಂ, ಕುಡ್ಲ ಬೆಳ್ತಂಗಡಿ.
ಹಾಂ
ಹಾಂ,
ಹಾಂ ಯಾರ್ದು ಸ್ಟೋನು
ಏ ಇಲ್ಲಪ್ಪ, ನಾ ಫುಲ್ ಸರಿ. ಎಷ್ಟು ಸಾಕು, ಎಷ್ಟು ಸಾಕು.
ಇತ್ತ ಬೋಲ್ಸಲ್ಲ.
ಈಗ ನೋಡು ನಾನು ಓಕೆ. ನೀ ಸಾಯಿ.
ಇಲ್ಲಿ ನೋಡಿ ಆಫ್ ರೋಡ್ ಯಾವ ರೀತಿ ಉಂಟು ಅಂತ. ಓ ಓ ಏ ಹೌದೌದು, ಅವನ ಎದುರೋಗ್ಲಿ ಎದುರೋಗ್ಲಿ ಎದುರೋಗಿ ಎದುರೋಗು.
ಫುಲ್ go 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 go
ಮೆ ಮೆಲ್ಲ ಹೋಗಿನ್ನು ಎಲ್ಲ ಕಾಣ್ತದೆ ವಿಡಿಯೋದಲ್ಲಿ.
come on come on.
ಕೆಸರಟ್ಟಿಸ್ಕೊಂಡು ಹೋಗ್ಬೇಡ. ಹಾಂ ನೋಡಿ ಯಾವ ರೀತಿ ಉಂಟು. ನಾವು ಅದು ಮಿಸ್ ಆಯಿತು ಬಂದಿದ್ದು, ರೋಡ್ ಮಿಸ್ ಆಯಿತು.
ರೋಡ್ ಮಿಸ್ ಆಯ್ತು ನಮಗೆ. ನಾವು ಚೂರು ಅಮಸರ ಮಾಡಿದ್ವಿ, ಅಮಸರ ನಂದಿ
ಹೌದು ಹೌದು. ಈಗ ನೋಡಿ ಹೇಗೆ ಇಳಿಸುದು ಅಂತ. ಇಳಿಸ್ಲಿಕ್ಕೆ ಅಷ್ಟೇನು ಕಷ್ಟ ಇಲ್ಲ ಅಂತ ಅನ್ಕೊಳ್ತೀನಿ ಅಲ್ಲ, ಜಾರಿದ್ರು ಆಯಿತು.
ಇಲ್ಲ, ಜಾರಿದ್ರು ಆಯ್ತು.
ಅದು ಹತ್ತುವಾಗ ಜಾರುವಷ್ಟು ಇಳಿಯುವಾಗ ಅಷ್ಟು ಜಾರುದಿಲ್ಲ, ಯಾಕಂದರೆ ಎಲ್ಲ ಬಿಟ್ಬಿಡ್ಬೋದು. ಒಂದು ಫಸ್ಟ್ ಗೇರ್ ಹಾಕಿ ಆರಾಮಾಗಿ ಹೋಗ್ತಾ ಇರ್ತದೆ ಗಾಡಿ.
ಹೌದು, ಅವನು ಪಿಂಟ್ ಹೋಗುದು ನೋಡಿ, ಕಮ್ಮಿ ಮಾಲು.
ಹಾಂ ವೆದರ್ ಅಂತ ಇವತ್ತು ನೋಡಿ ಆ ಸೂಪರ್ವಾಗಿದೆ, ಸತ್ಯವಾಗ್ಲು ಸೂಪರ್.
ನಮ್ಮ ಇಳಿಸುವಾಗ ಉಂಟಲ್ಲ, ಪೆಟ್ರೋಲ್ ಫುಲ್ ಟ್ಯಾಂಕ್
ಹಾಂ ಹಾಂ ಅದು ಹೇಗೆ ಗೊತ್ತುಂಟಾ? ರೈಟ್ ಆಗಿರ್ಬೋದು ಅಲ್ಲಿಗೆ, ಇಲ್ಲಿ ಇಲ್ಲೇ ಆಗಿರ್ಬೋದು ಅವ್ರು ಹೇಳಿದ್ರಲ್ಲ.
ರೈಟಿಗ. ಮತ್ತೆ ಇವರೆಲ್ಲ ಪಿಕಪ್ ಎಲ್ಲ ಇರಲಿಕ್ಕೆ ತಂದು. ರೈಟ್ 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 ರೈಟ್.
ಹಾಂ ಇಲ್ಲಿ ಹೋಗುವ ಇಲ್ಲಿ ಹೋಗುವ.
ನಾನು ಅದೇ ಅನಿಸಿದ್ದು
ನಾನು ಸಹ ಅದೇ ಅನ್ಕೊಂಡಿದ್ದು ಮಾರೆ. ಇಲ್ಲೊಂದುಂಟು, ಇದೆಲ್ಲಿಗೆ? ಎಂತ ಸಾವು ಮಾರೆ, ಒಂದು ರೋಡ್ ಗೊತ್ತಾಗುದಿಲ್ಲಲ್ಲ.
ಹೌದು, ಏನು ನಾವು ನೀರಲ್ಲಿ ಹೋಗುವಲ್ಲ, ಕಾಲು ಸ್ವಲ್ಪ ತೊಳಿಲಿಕ್ಕೆ.
ಈ ಕೆಸರಲ್ಲಿ ಎಂತ ಕಾಲು ತೊಳೆಯುವುದು?
ಇಲ್ಲ ಕ್ಲೀನ್ ಪ್ಯೂರು.
ಅಯ್ಯೋ, ಯಾಕೆ ನೀನು ನನ್ನ ಮೇಲೆ ಅಷ್ಟು ದ್ವೇಷ ಉಂಟ ಎಂತ?
ಅಯ್ಯೋ ಜನರೇ,
ಈಗ ಹತ್ತಿಸುವಾಗ ಮೆಲ್ಲ ಆಯ್ತಾ, ಕೈಯಲ್ಲಿ ಕ್ಯಾಮರಾ ಸಹ ಉಂಟು.
ಹಾ ನೀನು ಹೆದರಿಬೇಡ, ಅವನು ಪಿಂಟ ಹೋಗುದು ನೋಡು.
ವಾ, ಇಲ್ಲೊಂದು ನದಿ ಉಂಟು ಮಾರ್ರೆ. ಏ ನದಿ ಅಲ್ಲ, ಕೆರೆ ಅಲ್ಲ ಇದು.
ಅದೆಲ್ಲ ಕೆರೆ ಕೆರೆ
ನೋಡಿ, ಇದು ಅಷ್ಟೇನು ಜಾರುದಿಲ್ಲ, ಆಫ್ ರೋಡ್ ಉಂಟು, ಅದು ಜಾರುದಿಲ್ಲ ಅಷ್ಟು. ನಮ್ಮದ್ರಲ್ಲಿ ಮತ್ತೆ ಎಂತ ಪ್ರಾಬ್ಲಮ್ ಅಂದರೆ ಪೆಟ್ರೋಲ್ ಸ್ವಲ್ಪ ಕಡಿಮೆ ಉಂಟು.
ಇಲ್ಲ ಇಲ್ಲ, ಅದು ಇಳಿಸುವಾಗ ಫುಲ್ ಉಂಟು, ಹತ್ತಿಸುವಾಗ ಮಾತ್ರ ಕಮ್ಮಿ ಆಯ್ತಾ.
ಹೌದೌದೌದು.
ನೀನು ಪುಷ್ ಮಾಡಬೇಡ.
ಎಂತಾಯ್ತು? ಓ ನೀನೆಂತ ಮಾರ್ರೆ ನಿಲ್ಲಿಸುದು, ನಮ್ದಿಲ್ಲಿ ಜಾರ್ತದೆ.
ಇದು ಎಂತ ಜಾರುದು ಮಾರ್ರೆ.
ಹೌದು.
ನಾವು ನಡುವಲೆ ಹೋಗುವ, ನಡುವಲೆ ಹೋಗುವ.
ಏ ಬೇಡ ಬೇಡ, ಏ ನಡುವಲ್ಲಿ ಬೇಡಿತ್ತ ಅಂತನ ಆಗದಾಗೆ ಜಾರಿದ್ರೆ
ಅವನಿಗೆ ನಾಚಿಕೆ ಇರ್ತೇನೆ.
ಅಕ್ಕ ಟೈರ್ ಜಾ ಜಾರ್ತಾ ಉಂಟು ಟೈರ್. ಓ ಓ ಅಮ್ಮ, ಈಗ ನಡುವಲ್ಲಿ ಹೋಗ್ಬೋದಿತ್ತಾ ಅಂತ.
ಈಗೆಲ್ಲ ನೀನು ನೋಡು, ನಾನು ಹೋಗ್ತೀನಿ ಈಗ ನೋಡು. ಈ ಸಲ ಗ್ರಿಪ್ ನಾನು
ಈಗ ಗ್ರಿಪ್. ಅಯ್ಯಯ್ಯೋ ಅಯ್ಯಯ್ಯೋ, ಕಾಲಿಗೆಲ್ಲ ಹೊಡಿತುಂಟು ಮಾರ್ರೆ ಸಾವು.
ಅದೆಲ್ಲಿ ಉಂಟು?
ನಡುವಲ್ಲಿ ಈಗ ನೋಡು ಆರಾಮ್ಸೆ ಹೋಗ್ಬೋದಿತ್ತಲ್ಲ, ನಾನು ಹಾಗೆ ಹೇಳಿದೆ.
ಇಲ್ಲ ಇಲ್ಲ, ಅದು ಆಫ್ ರೋಡ್ ಬೇಕು ನಮಗೆಲ್ಲ.
ಇಲ್ಲೊಂದು ಕಾಲು ಬೇರು. ಅಮ್ಮ ಅಮ್ಮ, ವೆದರ್ ಚಂದ ಉಂಟು ಮಾರ್ರೆ. ಅದು ಇಲ್ಲಿ ವ್ಯೂ ಪಾಯಿಂಟ್ ಸಿಗಲಿಲ್ಲ ನಮಗೆ. ಇದೇ ವ್ಯೂ ಪಾಯಿಂಟ್ ಎಂತ? ಓ ಮೈ ಗಾಡ್,
ಇಲ್ಲ ನೀನು ಹೆದರ್ಬೇಡ, ನೀನು ಜಾರಿಯಲ್ಲಿ.
ನನ್ನ ಗಾಡಿಯಲ್ಲಿ ಏ ಪುಕ್ಕೆ ಬರ್ತುಂಟಾ?
ಕಮಾನ್ ಕಮಾನ್ ಅವರ ಬೈಕ್ ನೋಡ ಪಾಯಿಂಟ್
ಅದೇ ಹೇಳಿದ್ದು, ಈಗ ಅವ ಇಳಿಸಿದಲ್ಲಿ.
ಅವರ ಗ್ರಿಪ್ ಬೇರೆ ಯಾವ್ದು ಗಾಡಿ.
ವಾವ್,
ಹೋಗ ಹೋಗ,
ಇದೆ ಅಂತ.
ಮಳೆ ಬಂತು ಮಾರ್ರೆ ಸಾವು.
ಯಪ್ಪ, ನಾನು ಹೆಲ್ಮೆಟ್ ತೆಗ್ದಿದ್ದೀನಿ ಮಾರ್ರೆ.
ಹಾಂ ಹೆಲ್ಮೆಟ್ ಹಾಕಿ, ಹೆಲ್ಮೆಟ್ ಎಲ್ಲಿ ಉಂಟು
ಹಾಂ, ಬೇಡ ಬೇಡ, ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಹೆಲ್ಮೆಟ್ ತೆಗ್ದೇ ಇರಬೇಕು, ಇಲ್ಲದ್ರೆ ಆಗಲ್ಲ.
ಅಲ್ಲ?
ಓ
ಬೀಳ್ತದೆ ಬೀಳ್ತದೆ.
ಎಂತ ಜಾರುದು ಮಾರ್ರೆ. ಇಲ್ಲಿ ಇನ್ನು ಎಲ್ಲಿಂದ ಮೇಲೆ ಹೋಗುವ, ಮೇಲೆ ಹೋಗುವ.
ಎಲ್ಲಿ ಎಲ್ಲಿ ಹೋಗುದು? ಮೇಲೆ ಹೋಗುದಾ?
ಹಾಂ, ಅದೇ ವ್ಯೂ ಪಾಯಿಂಟ್.
ಅವನು ಹೋದದಲ್ಲಿ ಹೋದ ಇಲ್ಲಿಗೆ ಸತ್ತೋಗಲ್ಲ, ಯಾರಿಲ್ಲ.
ಇದ್ದಾರಾ ಯಾರಾದರೂ?
ನೀ ಗತ್ತು ಗಟ್ಟಿ ಗೊತ್ತು ಹೋಯ್ತಾ?
ಹಾಂ, ನಾನು ಗಟ್ಟಿ ಗೊತ್ತು, ನೀವು ಗಟ್ಟಿ ಹಿಡ್ಕೋತೀನಿ. ಬೇರೆ ಎಂತ ಉಂಟಾ ಇಳಿಲಿಕ್ಕೆ?
ಏ
ಸ್ಮೆಲ್ ಬರ್ತುಂಟು ಗಟ್ಟಿ.
ನೋಡಿ ಯಾವ ರೀತಿ
ಯಾರೇ ಗಂಟಾದದ್ದು
ಎಲ್ಲಿಗೆ ತಿರುಗಿಸಿದ್ದು ಬೇಡ ಹೋಗುದು. ನೋಡಿದ್ದೀರಾ ಯಾವ ರೀತಿ ತಿರುಗ್ತಿಂತ? ಅದು ಆ ಕಡೆಯಿಂದ ಬರ್ಬೋದಿತ್ತಲ್ಲ.
ಇಲ್ಲಲ್ಲ ಮಾರ ತಯಾರಿ.
ಇದು ಈ ಈ ಪ್ಲೇಸ್ ನೋಡಿ, ಇದು ಕರೆಕ್ಟ್ ಇತ್ತು. ಅದು ಜಾರ್ತದೆ, ಅದು ಜಾರ್ತದೆ, ಅದು ಬೇಡ. ನೀ ಎಂತ ಮಾರ್ರೆ, ಅದು ಜಾರ್ತದೆ, ನಾನು ಹೇಳಿದಲ್ಲ. ಅದು ಹುಲ್ಲು ಹುಲ್ಲು ಜಾರ್ತದೆ. ನೀನು ಅಲ್ಲಿಂದನೇ ಹೋಗು, ಇಲ್ಲದ್ರೆ ಸುಮ್ಮನೆ ಗಾಡಿ ಸಹ ಪೆಟ್ರೋಲ್ ವೇಸ್ಟ್ ಆಗ್ತದೆ. ಏ ಸಾಕು ಮಾರ್ರೆ, ಸಾಕು. ನಾನು ಕೊಡ್ತೀನಿ, ಇಲ್ಲ ಇಲ್ಲ ನಾನು ಕೊಡ್ತೀನಿ, ನಾನು ಕೊಡ್ತೀನಾ? ಫೈನಲ್ ಆಗಿ ರೀಚ್ ಆದ್ವಿ ನೋಡಿ. ವಾವ್, ಸಖತ್ತಾಗಿದೆ ಮಾತ್ರ.
ಸಖತ್ತಾಗಿದೆ ಗಾಯ್ಸ್.
ಹೇಗೆ ನಾವು ಬೈಕ್ ಹತ್ತಿಸಿದ್ದು? ಯಾರು ಹತ್ತಿಸಲಿಲ್ಲ ಅಲ್ಲ, ಯಾರು ಬೈಕಲ್ಲಿ ಇಟ್ಟು ಬಂದಿದ್ರಲ್ಲ ಎಲ್ಲರೂ.
ಎಲ್ಲರೂ ಇಟ್ಟು ಬಂದಿದ್ದು, ನಾವೇ ಹತ್ತಿಸಿದ್ದು. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಸಬ್ಸ್ಕ್ರೈಬ್ ಮಾಡಿ,
ಇವತ್ತೇನೋ ಬಂತು ಬಾಯಲ್ಲಿ.
ಅದು ಸರಿಯಾಗಿಲ್ಲ, ಸಬ್ಸ್ಕ್ರೈಬ್.
ರಾಣಿ ದಾರಿ ಉಂಟಲ್ಲ ಹಾಗೆ ಉಂಟು ವ್ಯೂ ಪಾಯಿಂಟ್.
ಹೌದಾ? ವಾವ್. ಏ ಇಲ್ಲಿಂದ ಸಹ ದಾರಿ ಉಂಟಾ ಅಲ್ಲ? ಇಲ್ಲಿ ನೋಡ್ಬೋದು ಯಾವ ರೀತಿ ಸೂಪರ್ ಆಗಿದೆ ಮಾತ್ರ ಪ್ಲೇಸ್. ಸತ್ಯವಾಗ್ಲು ಸೂಪರ್. ನೋಡಿ ಎಷ್ಟು ಆಳ ಇದೆ ಅಂತ ಕೆಳಗಡೆ. ಈಗ ಗಾಳಿ ಸಹ ಜಾಸ್ತಿ ಆಯ್ತು. ನಿಮಗೆ ನಾನು ಮಾತಾಡಿದ್ದು ಕೇಳ್ತದ ಇಲ್ಲ ಅಂತ ಸಹ ನಂಗೆ ಗೊತ್ತಿಲ್ಲ. ಗಾಳಿ ಜಾಸ್ತಿ ಆಯ್ತು ನೋಡಿ. ಎಲ್ಲ ನೋಡ್ಬೋದು, ಅವರೆಲ್ಲ ರೈನ್ ಕೋಟ್ ಎಲ್ಲ ತೆಗೆದು ಆಫ್ ರೋಡ್ ಬಂದಿದೆ ಅಂತ ಸೂಪರ್ ಆಗಿದೆ. ಯಾಕಂದ್ರೆ ಮಳೆ ಬರ್ತಿತ್ತು, ಅದಕ್ಕೆ ನಾನು ವಿಡಿಯೋ ಮಾಡ್ತೀನಿ. ಹೋಗುವಾಗ ನಿಮಗೆ ತೋರಿಸ್ತೀನಿ ಆಫ್ ರೋಡ್ ಯಾವ ರೀತಿ ಇತ್ತು ಅಂತ. ನೆಕ್ಸ್ಟ್ ಟೈಮ್ ಅಂತೂ ಯಾವ ಒಂದು ಮಾ ವಿಂಟರ್ ಟೈಮ್, ಆ ಟೈಮಲ್ಲಿ ಗ್ಯಾರಂಟಿ ಇಲ್ಲಿಗೆ ಬರ್ತೀವಿ ನಾವು. ಯಾವಾಗಾದ್ರೆ ಮೂರು ವರ್ಷ ಮಾಡ್ತೀವಲ್ಲ ಹಾಗೆ. ಹೇಗಿತ್ತು ಎಕ್ಸ್ಪೀರಿಯನ್ಸ್? ನೀವು ಸಹ ಚಂದ ಉಂಟಲ್ಲ?
Place super.
ಯಾರು ಯಾರಿಲ್ಲ ಅಲ್ಲಿ? ನೀವೆಲ್ಲ ತೆಗ್ದ್ರಲ್ಲ, ನಾನು ತೆಗಿತೀನಿ.
ನನ್ನ ಬರ್ತಾ ಈಗ.
ನಾನು ಸ್ವಲ್ಪ ರೈನ್ ಕೋಟ್ ತೆಗೆದು ಬರ್ತೀನಿ.